ಸೊಸೈಟಿಗ ಸಕ್ರಿ ಗೋಧಿ ಕೊಡಕತ್ತೀನಿ ಅಂದ್ರು, ಅದಕ್ಕ ತರ್ಬೇಕಂತ ಹೊಂಟಿದ್ದೆ.
ಓ
ಮತ್ತ ನೀನು ಹೋಗಿ ತಂದಿರ್ಬೇಕಲ್ಲ.
ಏನು?
ಅದೇ ಸಕ್ರಿ ಗೋಧಿ.
ಅವ ಸೊಸೈಟಿ ಹೋಗಿದ್ದೆ, ಅವ್ನು ಕರ್ಕೊಂಡು ಭಾಳ ಲಪಂಗದಾನ.
ಯಾಕಪ್ಪ ಈಗ ಗೊತ್ತಾತೇನ್ ನಿನಗವ ಲಫಂಗ ಅದನ ಅಂತ ಹೇಳಿ?
ಈಗ ಗೊತ್ತಾತ, ಹೆಣ್ಮಕ್ಳೆಲ್ಲ ಮುಂದೆ ಬರ್ರಿ ಮುಂದೆ ಬರ್ರಿ ಕೊಡ್ತೀನಿ, ಗಂಡ್ಮಕ್ಳೆಲ್ಲ ಹಿಂದೋರಿ ಹಿಂದೋರಿ ಅನ್ನಕತ್ತಾನ.
ಹಾ, ಏನು ಕೊಡ್ತಾನಂತು?
ಆ ರೇಷನ್ ರೇಷನ್ ಅದಕ್ಕೆ ಹೊಳ್ಳೆ ಬಂದಿನಿ.
ಹಾ ಹಾ ಹಾ.
ಹೆಂಗಾರ ನೀನು ಅಲ್ಲೇ ಹೊಂಟಿ.
ಅಲ್ಲ, ನಿನ್ನ ಮಾತಿನ ಮೇಲೆ ಅವ ಹೆಣ್ಮಕ್ಳಿಗೆ ಲಘು ಕೊಟ್ಟು ಕಳಿಸ್ತಾನ ಅಂದಂಗಾತು.
ಏ ಭಾಳ ಲಪಂಗ ನನ್ನ ಮಗ ಅದ ನಾವು ಹೆಣ್ಮಕ್ಳು. ಏ ನನಗೂ ಸ್ವಲ್ಪ ಉಪಕಾರ ಆಗತ್ತೆ, ನಂದೊಂದು ಸ್ವಲ್ಪ ರೇಷನ್ ತೊಗೊಂಬಂದ್ಬಿಡು.
ಈ ಕಾರ್ಡ್ ನಡ್ದತ್ತೇನು?
ಹಾಂ ತಗೋ.
ಏನ್ ಡೆಬಿಟ್ ಕಾರ್ಡ್ ಕೊಡಕತ್ತೇನ್?
ಹಾಂ, ನಂದೊಂದು ಸ್ವಲ್ಪ ರೇಷನ್ ತೊಗೊಂಬಂದ್ಬಿಡು, ಭಾಳ ಉಪಕಾರ ಆಗತ್ತೆ.
ಆತ್ ಆತ, ಕೆಳಗಿಟ್ಟಿನಿ ಅದು ನಾನು ಕೆಳಗ ಇರ್ಬೇಕು.
ಕೆಳಗೆ ಯಾಕೆ ಇಟ್ಟಿದ್ರೆ? ಅಲ್ಲ, ಮ್ಯಾಗಿಡ ನಂದು.
ಇಲ್ಲ, ಮ್ಯಾಗಿಂದ ಮ್ಯಾಗ, ತೆಳಗಿಂದ ತೆಳಗ, ಮ್ಯಾಗಿಂದ ಮ್ಯಾಗ, ತೆಳಗಿಂದ ತೆಳಗ, ನಡುವಿಂದ ರಾಗ, ಏನ ಹೊಸು ಪುಲ್ಲ ಹಿಂದ ಹೌಸು ಪುಲ್ಲ, ಮಾವ ಮುಂದ ಹೌಸು ಪುಲ್ಲ, ಹಿಂದ ಹೌಸು ಪುಲ್ಲ, ಮಾವ ಮುಂದ ಹೌಸು ಪುಲ್ಲ.
ಯಾಕ?
ನಾ ತರಕಿ ಸೊಸೈಟಿಗೆ ಹೋಗಿ ಸಕ್ರಿಗೆ ಹೋದಿ ತರಕಿ ನಾನು ಅಂದಾಗ ನನ್ನ ಮ್ಯಾಲ ನಿಂದ ತೆಳಗ.
ಹಾಂ, ಯಾವತ್ತಿದ್ರು ಗಂಡ್ಮಕ್ಳದ ಮ್ಯಾಗ, ಅದು ನನ್ನ ಮ್ಯಾಗಿಡು.
10 ಸಲ ಗಂಡ ಮಕ್ಕಳದ ಮ್ಯಾಲ ಆದ್ರ ಒಂದ್ ಸಲನಾದ್ರೂ ಹೆಣ್ಮಕ್ಳದ ಮ್ಯಾಲ ಬೇಡ.
ಮತ್ತೆ ಯಾವಾಗ ರೀ ನಿನ್ನ ಮ್ಯಾಗ ಇಡಕತ್ತಿ? ಇವತ್ತು ನನ್ನ ಮ್ಯಾಗಿಡು.
ನಾ ಇಡಂಗಿಲ್ಲ ನನ್ನ ಮ್ಯಾಗ.
ಇಡತ್ ಹೇಳಕತ್ತೀನಿಲ್ಲ, ಯಾಕಂದ್ರೆ ಕಾರ್ಕೊಂಡು ಭಾಳ ಲಪಂಗದಾನ.
ಯಾದಕ್ಕ? ಹ್ಮ್
ಈಗ ನಿಂದ ಮ್ಯಾಗಿಟ್ಟು ನನ್ನ ಕೆಳಗಿಟ್ಟೆ ಅಂದ್ರೆ ನೀನು ನೋಡ್ಕೋತ ನಿಂದ ಸಹಿ ಮಾಡ್ತಾನ, ನಾನು ಸೈನ ಮಾಡಂಗಿಲ್ಲ ಅವ.
ಹಾ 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 ಹಾ
ಅದಕ್ಕೆ ನಂದು ಮ್ಯಾಗಿಡು. ಹಂಗ ನಿನ್ನ ನೋಡ್ಕೋತ ನೋಡ್ಕೋತ ನಂದು ಸಹಿ ಮಾಡ್ತಾನ, ಕೆಳಗೆ ನಿಂದ ಇರ್ತೈತಿ, ಸಹಿ ಮಾಡಬೇಕಾಗತ್ತ.
ಹಾ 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 ಹಾ. ಹಂಗ ಹತ್ತೈತಿ ತಂಡಿ ತಗ್ಗಿ ನಿನ್ನ ಗುಂಡಿ,
ಅದಕ್ಕೆ ಹಾ
ಎಷ್ಟೈತ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ. ಹತ್ತೈತಿ ತಂಡಿ ತಗ್ಗಿ ನಿನ್ನ ಗುಂಡಿ, ಎಷ್ಟೈತ ನಿನ್ನ ತಿಂಡಿ, ಬಾಯಾಗ ಇಡುತ್ತೀನಿ ಉಂಡಿ. ಬರ್ಲೆ
ಏ ಬಾ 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 ಹೊಂಟೆ ಭಾಳ ಅವಸರಪ್ಪ ನಿಂದು.
ಮತ್ತಲ್ಲ ಹೆಣ್ಮಕ್ಳಿಗೆ ಬಾಳ್ ನಿಂತಿರ್ತಾರ, ಮತ್ ನಾ ಮುಂದ್ ಹೋಗಿ ನಿಂತಿರ್ಬೇಕು.
ಅಲ್ಲ
ನನ್ನ ಕೈ ಹಿಡ್ದವ ದರ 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 ಒಳಗೆ ಹೇಳ್ಕೊಂಡು ಹೋಗಿ ರೇಷನ್ ಕೊಡಕ ನನ್ನ ಕೈ ಹಿಡ್ಕೊಂಡು ನನ್ನ ಚೀಲ ಬಾಯಿ ತೆಗೆದು ಅದ್ರ ತುಂಬಾ ತುಂಬಿಸಿ ಕಳಿಸ್ಬೇಕಲ್ಲ.
ಎದಕ್ಕ? ಹಾ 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 ರೇಷನ್ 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 ಇರ್ಲಿ ಇರ್ಲಿ. ಈಗ ನಾಳೆ ಹಬ್ಬ ಬಂತಲ್ಲ, ಹಬ್ಬಕ್ಕೆ ಹೋಳ್ಗೆ ಮಾಡಕ್ಕಿ ಮಾಡ್ತೀಯಲ್ಲ?
ಬಂತಲ್ಲ, ಮಾಡ್ತೀನಲ್ಲ ಮಾಡ್ತೀನಲ್ಲ.
ಆಯ್ತು, ಹೋಳ್ಗೆ ಮಾಡು, ನಾ ಬಂದು ಬೆಲ್ಲ ಕೊಡ್ತೀನಿ.
ಹಾ, ಏನ್ ಮಾಡವ?
ಬೆಲ್ಲ ಕೊಡ್ತೀನಿ.
ಏನ?
ಅಲ್ಲ, ಹೋಳಿಗೆ ಮಾಡಾಕ
ಒಂದು ಗುತ್ತಬಾರ್ದು ಗುದ್ದಿದೆ, ಅದ್ ಏನಾಯ್ತಲ್ಲ ಮೂಗು ಒಳಗ್ ಹೋಗಿ ಸಿಕ್ಕೊಂಡ್ಬಿಡ್ಬೇಕದು. ಏನ ಏನ
ಹಂಗಲ್ಲ, ಹೋಳಿಗೆ ಹಾಕಕ್ಕೆ ಬೆಲ್ಲ ಬೇಕಿಲ್ಲ, ಅದಕ್ಕೆ ನಾ ಬೆಲ್ಲ ತಗೊಂಡು ತೊಗೊಂಬರ್ತೀನಿ.
ಹಂಗ ಬೆಲ್ಲ ಅಂತ ಹೇಳು, ಬೆಲ್ಲ ಕೊಡ್ತೀನಿ ಅಂದ್ರೆ ಬ್ಯಾರೆ ಆಗುತ್ತೋ?
ನೀವು ಹೋಳಿಗೆ ಮಾಡೋಣ, ನಾ ಬಂದು ಬೆಲ್ಲ ಕೊಡ್ತೀನಿ. ಎಷ್ಟು ಮಾಡಕ್ಕೆ ಹೋಳಿಗೆ?
ಏನ್ ಒಂದ್ 10-12 ಮಾಡ್ತೀನಿ.
ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಹಂಗಂದ್ರೆ ನಾನು ನಿಮ್ಮ ಮನೆಗೆ ಬರ್ತೀನಿ ಊಟಕ್ಕೆ. ಅಲ್ಲ, ಊಟಕ್ಕೆ.
ನೀ ನಮ್ಮ ಮನೆಗ್ ಬರ್ತೀಯ?
ಹಾ, ಯಾಕಪ್ಪ?
ಬ್ಯಾಡಪ್ಪ, ನಮ್ಮ ಮನ್ಯಾಗ ಉಣ್ಣಾಕ ತಾಟ ಒಂದ ಐತಿ.
ಅನುಕೂಲ ಆಯ್ತಲ್ಲ.
ಯಾಕ
ಅಲ್ಲ, ಇಬ್ರು ಕೂಡಿಸಿ ಒಂದ್ರಾಗ ಉಣ್ಣಾಕ.
ಒಟ್ಟು ನೀ ನನ್ನ ತಾಟ್ನಾಗ ಉಣ್ಣವ? ಯಪ್ಪ, ಅದಕ್ಕೆ ತೂತು ಬಿದ್ದೈತಿ.
ತೂತಿ ಒಂದು ಬಳ್ಳಿ ನೋಳ, ಯಾಕೆ ವಿಚಾರ ಮಾಡ್ತಿ?
ಏ ಪೂರ ಬಿಟ್ಟ ನಿಂತಾನ್ರಿ ಇವ, ಬಂದು ಉಣ್ಣವ.
ಹಂಗ ನಾವು. ಹಾ, ಉಣವ. ಹಾ,
ಮುझे तेरे जैसे लड़का मिल जाए तो क्या बात हो, मुझे तेरे जैसे लड़का मिल जाए तो क्या बात हो, कभी पास बुलाए कभी चुप के सजाए, मेरा दिल धड़काए मेरा चैन चुराए, मुझे तेरे जैसे लड़का मिल जाए तो क्या बात हो. ಊಟ ಮಾಡಿ ಸೀದಾ ಹೋಗಿ ನಿಮ್ ಗ್ಯಾರೇಜ್ನಾಗ ಬೀಳ್ಬೇಕು. ಈಗ ಹೇಳಾಕತ್ತೀನಿ.
ಒಟ್ಟ ಅದೊಂದು ಚಟ ಮರ್ತು ಬಿಟ್ಟೈತಿ ನೋಡಿ ನಂದು.
ಏನು ಮರ್ತೈತಿ?
ಊಟ ಆಯ್ತಂದ್ರೆ ಒಮ್ಮೆ ನಿದ್ದೆಗೆ ನಿದ್ದೆನೇ ಬಂದ್ಬಿಡುತ್ತ.
ಅದು ನಿದ್ದೆ ಬಂದ್ರೆ ಹೋಗಿ ನಿಮ್ ಗ್ಯಾರೇಜ್ನಾಗ ಬೀಳಲ್ಲ ಅದು ನಿದ್ದೆ.
ಅಲ್ಲೋ ಮಳೆಯಾಗಿ ಗ್ಯಾರೇಜ್ ಎಲ್ಲ ತೋದು ಬಿಟ್ಟೈತಲ್ಲ, ಅದಕ್ಕೆ ಅಲ್ಲಿ ಇರೋಕ್ಕಾಗಂಗ ನಾನು ಅಲ್ಲೇ ಇದ್ದು ಬಿಡ್ತೀನಿ ತಗ.
ಅದಕ್ಕೆ ಏನ್ ಮಾಡೋದು? ಯವ್ವ, ನೀ ನಮ್ಮ ಮನೆಗ್ ಬರ್ತಿ?
ಹಾ, ಯಾಕಪ್ಪ?
ಬ್ಯಾಡಪ್ಪ, ನಮ್ಮ ಮನ್ಯಾಗ ನಾ ಒಬ್ಬಾಕಿ ಅದೀನಿ.
ಅನುಕೂಲ ಆಯ್ತಲ್ಲ. ಅಲ್ಲ, ಇಬ್ರು ಇರಕ ಅಂತಂದೆ.
ಹಾಸ್ಕೊಳಕ್ ಒಂದಾಯ್ತು.
ಆಯ್ತಲ್ಲ, ಇದು ಭಾರಿ ಅನುಕೂಲ ಆಯ್ತು. ಮತ್ತೆ ಇರ ಅಲ್ಲೇ ಡುಬ್ಬ ಸಾವಿರ ಕುಂತ ಮಕ್ಕೊಳ್ಳೋದು
ಏನು ನೀನು ಹೊಚ್ಕೊಳಕ್ಕೂ ಒಂದ ಐತಿ.
ಅನುಕೂಲ ಆಯ್ತಲ್ಲ.
ಏನ
ಅಂದ್ರೆ ಇಬ್ಬರಿಗೆ ಹುಳ ಕಟ್ಟಂಗಿಲ್ಲ, ಒಂದ್ರಾಗ ಮಕ್ಕೊಳ್ಳೋದು ಅಂತ.
ಅದು ಹರಿದೈತಿ.
ಹರಿದಿದ್ರ ಕಾಲು ಸಿಗ್ಸಕ್ ಬರ್ತೈತಲ್ಲ, ಯಾಕೆ ವಿಚಾರ ಮಾಡ್ತಿ?
ಏ ಪೂರಾ ಮಿಕ್ಕಿದ ಗಡಿನ ಐತ್ರಿ ಇದು.
ಹಂಗ ನಾವು.
ಬರವ?
ಬರ್ತೀನಿ.
ಹಾ ಬಾ ಬಾ ಬಾ. ಬರ ಮುಂದೆ ಏನ್ ತರ್ತಿ?
ಏನ್ ತಂಬರ್ಲಿ?
ಏನ್ ತರ್ತಿ?
ಅಲ್ಲ, ಏನ್ ತಂಬರ್ಲಿ?
ಒಂದೆರಡು ಪಾನ್ ತಗೊಂಬ.
ಪಾನ ಅಂದ್ರ ಊಟ ಮಾಡಿಂದ ನಂದು ನಿನ್ನ ಬಾಯಾಗ, ನಿಂದ ನನ್ನ ಬಾಯಾಗ.
ಹಾ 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 ಹಾ. ಏನ್
ಅಲ್ಲ, ಪಾನ ಎಲ್ಲಿ ಎಲ್ಲಿ?
ಹೇಳೇಳಿ ಇಡಿಸ್ಕೊಳ್ಳೋದು ನಂದೆಂತ ಕರ್ಮಪ್ಪ.
ಅಲ್ಲ ಅಲ್ಲ, ಎಲ್ಲಿ ತಂದಿರ್ತೀನಲ್ಲ, ಯಾರು ತಂದಿರ್ತೀನಲ್ಲ, ನಾನು ನಿನ್ನ ಬಾಯಾಗ ಇಡ್ತೀನಿ.
ಹಾ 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 ಹಾ. ಬೇಡಪ್ಪ, ನಿಂದ ನೀನ ಇಟ್ಕೊ, ನಂದ ನಾನ ಇಟ್ಕೋತೀನಿ. ಬರ್ತೀಯ ನೀನು?
ಅಲ್ಲ, ಪ್ರೀತಿಯಿಂದ.
ಬಾ ಬಾ ಬಾ.
ಹಾ, ಬರ್ತೀನಿ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಪ್ಯಾಶನ್ನ, ಹರಿಯದ ಹುಡುಗರು ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ, ಕೊಟ್ಟಿನಿ ಟೆನ್ಷನ್ನ. ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಪ್ಯಾಶನ್ನ, ಹರೆಯದ ಹುಡುಗರು ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ ಹುಡುಗ, ಕೊಟ್ಟಿನಿ ಟೆನ್ಷನ್ನ.
ಬರ್ತೀನಿ.
ಬಾ ಬಾ ಬಾ, ನಿನ್ನಂತ ಮಿಕ್ಕಿದವನಿಗೆ ಏನ್ ಹೇಳೋದೈತಿ? ಒಳ್ಳೆಗೆ ತಲಿ ಕೊಟ್ಟಿ ಬಂದ ಮೇಲೆ ಒಣಗಿ ಪೆಟ್ಟಿಗಾರ ಯಾಕೆ ಹೆದರ್ಬೇಕ್ರಿ?
ಹೌದಲ್ಲ?
ಹಾ.
ನಡಿ ಹೋಗೋಣ.
ನಡಿ.
ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಲಾ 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 ಲಾ.